ನಮಸ್ಕಾರ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ವೀರಶೈವ ಪರಂಪರೆಗೆ ಅಪಾರ ಕೊಡುಗೆ ನೀಡಿದ ತೆಕ್ಕಲಕೋಟೆ ಬೂದುಗುಪ್ಪ ಕಂಬಾಳಿ ಮಠದ ಶ್ರೀಗಳ ಅಗಲಿಕೆಗೆ ಧಾರ್ಮಿಕ ಕ್ಷೇತ್ರದ ಗಣ್ಯರು ಸಂತಾಪ ಸೂಚಿಸಿದ್ದಾರೆ. ಹೌದು, ವೀರಶೈವ ಪರಂಪರೆಗೆ ಅಪಾರ ಕೊಡುಗೆ ನೀಡಿದ ತೆಕ್ಕಲಕೋಟೆ ಬೂದುಗುಪ್ಪ ಕಂಬಾಳಿ ಮಠದ ಶ್ರೀಗಳ ಅಗಲಿಕೆಯಿಂದ ಧಾರ್ಮಿಕ ಕ್ಷೇತ್ರದಲ್ಲಿ ಆಳವಾದ ದುಃಖದ ಛಾಯೆ ಆವರಿಸಿದೆ. ಶ್ರೀ ರಂಭಾಪುರಿ ಜಗದ್ಗುರುಗಳು ಮತ್ತು ಶ್ರೀ ಉಜ್ಜಯಿನಿ ಜಗದ್ಗುರುಗಳು ತಮ್ಮ ಸಂತಾಪವನ್ನ ವ್ಯಕ್ತಪಡಿಸಿದ್ರು. ಶ್ರೀಗಳ ಅಗಲಿಕೆ ವೀರಶೈವ ಧರ್ಮಕ್ಕೆ ತುಂಬಲಾರದ ನಷ್ಟ ಎಂದು ಅಭಿಪ್ರಾಯಪಟ್ಟರು. ಶ್ರೀ ಡಾಕ್ಟರ್ ಮರಳಸಿದ್ದ ಪಂಡಿತ ಶಿವಾಚಾರ್ಯ ವೀರಪುರ ಮಠ, ಸಾಗರ ತಾಲೂಕು ಮತ್ತು ಸುಕ್ಷೇತ್ರ ಅಮರೇಶ್ವರ ಗುರು ಅಭಿನವ ಗಜದಂಡ ಶಿವಾಚಾರ್ಯ ಮಹಾಸ್ವಾಮಿಗಳು ತಮ್ಮ ಶೋಕ ಸಂದೇಶವನ್ನ ಸೂಚಿಸಿದ್ರು. ಶ್ರೀ ವೀರಭದ್ರ ಶಿವಾಚಾರ್ಯರು ವೀರಶೈವ ಧರ್ಮ ಪರಂಪರೆಯನ್ನ ಕಟ್ಟಿ ಬೆಳೆಸುವಲ್ಲಿ ಶ್ರಮಿಸಿ ಪಂಚಪೀಠಗಳ ಬಗ್ಗೆ ಅಪಾರ ಭಕ್ತಿ, ಶ್ರದ್ಧೆ ಮತ್ತು ಅಭಿಮಾನ ಹೊಂದಿದ್ರು. ಅವರ ಅಗಲಿಕೆ ಮನಸ್ಸಿಗೆ ಆಳವಾದ ನೋವನ್ನುಂಟು ಮಾಡಿದೆ ಎಂದು ಹೇಳಿದ್ರು. ಇನ್ನು ಶ್ರೀ ಕಂಬಾಳಿ ಮಠದ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಪುಣ್ಯಾರಾಧನೆ 31/8/2025ರಂದು ನೆರವೇರಲಿದೆ.
ಶ್ರೀ ಜಗದ್ಗುರು ಪಂಚಾಚಾರ್ಯ
ಮಹಾರಾಜ್ ಕಿ ಜೈ.
ಶ್ರೀ ಸದ್ಧರ್ಮ ಸಿಂಹಾಸನ
ಮಹಾರಾಜ್ ಕಿ ಜೈ.
ಶ್ರೀ ಕಾಶಿ ವಿಶ್ವನಾಥ ಮಹಾರಾಜ್ ಕಿ ಜೈ ಮಂಗಲಂ.
ಜೈ. ಜೈ ನಮ ಪಾರ್ವತಿ ಶಿವರ ಮಹಾ.
ಈ ಸಂದರ್ಭದಲ್ಲಿ ಚೊಕ್ಕ ಬಸನಗೌಡ್ರು, ಸಿದ್ದರಾಮಗೌಡ್ರು ಹಾಗೂ ಹೂಗಾರ್ ವಿಶ್ವನಾಥ್ ಸಾಹುಕಾರರು ತಮ್ಮ ಸಂತಾಪ ಸೂಚಿಸಿದ್ರು. ಎಲ್ಲ ಧಾರ್ಮಿಕ ಅಭಿಮಾನಿಗಳಿಗೆ ಈ ದುಃಖವನ್ನ ಸಹಿಸಿಕೊಳ್ಳುವ ಶಕ್ತಿಯನ್ನ ಭಗವಂತ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸಿದ್ರು. ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ರಂಗಭೂಮಿ ನ್ಯೂಸ್.